ಕನಕಪುರ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಬಡ ಕುಟುಂಬ ತೊಂದರೆಯಲ್ಲಿ ಇದ್ದರು. ಅವರ ಪರವಾಗಿ ಎಚ್ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಬಣ ಇಂದು ಅವರಿಗೆ ನ್ಯಾಯವನ್ನ ಕೊಡಿಸಿದ್ದಾರೆ. ಜಯನ್ ಎಸ್ ಕರ್ನಾಟಕ ರಕ್ಷಣಾ ವೇದಿಕೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಕೂಡ ಭಾಗಿಯಾಗಿದ್ದರು.
ಆದಂತ ಒಂದು ಕೇಸ್ ಬಂದಿದೆ ಬೆಳಗ್ಗೆ. ಏನು ಅಂದ್ರೆ, ಮಗು ಅಜ್ಜಿ, ಒಂದು ಮಗು ಇದೆ. ಈ ಮಗು ತಂದೆಗೆ ಹೋಗು, ತಂದೆ ನಾನು ಸಾಕೋತೀನಿ ಅಂತ ಕೇಳ್ತಾ ಇದಾರಂತೆ. ಮಗು ತಂದೆ ಜೊತೆಲಿ ಹೋಗೋದಾದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಆದ್ರೆ ಬಲವಂತ ಮಾಡಬಾರ್ದು. ಬಲವಂತ ಮಾಡದೆ ಮಗು ಏನಾರ ಅವ್ರ ತಂದೆ ಜೊತೆ ಹೋದ್ರೆ ಕರ್ಕೊ ಹೋಗ್ಬೋದು. ಒಂದ್ ವೇಳೆ ನಾನು ಹೋಗುದಿಲ್ಲ ಅಂತಂದ್ರೆ ಮಗುನ ಅಜ್ಜಿ ಕೈ ಕೊಡ್ಬೇಕು. ನಾವು ಪೊಲೀಸರ ಜೊತೆಲಿ ಕಳ್ಸ್ಕೊಡ್ತಾ ಇದೀವಿ, ಅವ್ರ ಮೇಲೆ ನಂಬಿಕೆ ಇಟ್ಟು ಪೊಲೀಸರ ಜೊತೆ ಕಳ್ಸ್ಕೊಡ್ತಾ ಇದೀವಿ. ಹೋಗುತ್ತಾ ಅರ್ಧ ದಾರಿಲಿ ಯಾವುದೇ ಕಾರಣಕ್ಕೂ ಯಾನು ತಂದೆ ಮತ್ತೆ ಇವ್ರನ್ನ ಸಂಪರ್ಕ ಮಾಡ್ದೇನೆ ಅಲ್ಲಿ ಕರ್ಕೋಗಿ ಇವ್ರ ಕೈಲಿ ಒಂದು ಹೇಳಿಕೆ ತಕೊಂಡು, ಮಗು ಏನಾರ ಅವ್ರ ತಂದೆ ಕರ್ದೇಟ್ಗೆ ಹೋದ್ರೆ ಈ ಅಮ್ಮ ಕೊಡ್ತಾರೆ. ಮಗು ಕರ್ದೇಟ್ಗೆ ತಂದೆ ತಂದೆ ಕರ್ದೇಟ್ಗೆ ಮಗು ಹೊಂಟೋದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಕೊಟ್ಬಿಡ್ತಾರೆ. ಒಂದ್ ವೇಳೆ ಮಗುನ ಬಲವಂತವಾಗಿ ಏನಾರ ಕಿತ್ಕೊಂಡ್ರೆ ನೋಡ್ರಿ, ಇವಾಗ ಆಗಲೇ ಸಂಬಂಧಗಳು ಇದ್ರಲ್ಲಿ ಬೆಳೀತಾವೆ, ನಾವು ಕೂಡ ಹೋರಾಟಕ್ಕೆ ಸಿದ್ಧ ಆಗ್ಬೇಕಾಗತ್ತೆ. ಆದ್ರಿಂದ ಬಲವಂತವಾಗಿ ಯಾರೂ ಕೂಡ ಮಗುನ ಕಿಕ್ಕಬಾರ್ದು ಅಂತ ಹೇಳ್ತಾ, ಇವತ್ತು ಏನು ಚಾಮರಾಜನಗರದಿಂದ ಪೊಲೀಸರು ಬಂದಿದ್ದಾರೋ ಅವ್ರ ಜೊತೆ ಈ ತಾಯಿ ಮತ್ತೆ ಅಜ್ಜಿ ಮತ್ತೆ ಮಗಳು ಇವ್ರು ಮೂರ್ ಜನನು ಹೋಗ್ತಾ ಇದ್ದಾರೆ. ಅಲ್ಲಿ ಯಾವುದೇ ತರದ ಗಲಭೆ ಆಗದೆ ಇರಂಗೆ ಇವ್ರಿಗೆ ರಕ್ಷಣೆ ಕೊಟ್ಟು ಹೇಳಿಕೆ ತಗೊಂಡು ವಾಪಸ್ ಕಳ್ ಕಳ್ಸ್ಬೇಕು ಅಂತ ಅಂದ್ಬಿಟ್ಟು ಪೊಲೀಸ್ ಇಲಾಖೆಯವ್ರನ್ನ ನಾವು ಕೇಳ್ಕೊತಾ ಇದೀವಿ. ಜೈ ಭೀಮ್, ಜೈ ಭಾರತ್. ಕರ್ಕೋಗಿ.
ಎಲ್ರಿಗೂ ನಮಸ್ಕಾರ. ಜಯಣ್ಣ ಅಂದ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ರಾಜರಾಜೇಶ್ವರಿ ವಿಧಾನಸಭಾ ಅಧ್ಯಕ್ಷರು.
కొంచెం కిట్ను అమ్మ.
ನಮ್ಮ ಒಂದು ಜಾಗದಲ್ಲಿ ಇವ್ರು ಕೆಲಸ ಮಾಡ್ಕೊಂಡು ಇದ್ದಿದ್ದು.
ಸರ್, ಸ್ವಲ್ಪ ಹತ್ರ ಬನ್ನಿ ಹಂಗೆ.
ಈ ಥರ ಪೊಲೀಸರು ಚಾಮರಾಜನಗರ ಈ ಥರ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದರಿಂದ ಬಂದೇವ್ರೆ. ಸೊ ಬಂದು ಅವರ ಒಂದು ಪರ್ಸನಲ್ ಫ್ಯಾಮಿಲಿ ವಿಷಯಕ್ಕೆ ಕಳ್ಸ್ಕೊಡ್ತಾ ಇದ್ದೀನಿ. ಈಗ ಅವ್ರನ್ನ ನಾವು ನಮ್ಮ ಪೊಲೀಸವರ ಮೂಲಕನೇ ಕಳಿಸ್ತಾ ಇದ್ದೀನಿ. ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಇಲ್ಲಿ ಎಲ್ಲೂ ಅನ್ಯಾಯ ಆಗ್ಬಾರ್ದು. ಮುಂದೆ ಹೋಗೋ ದಾರಿಯಲ್ಲಿ ಅವ್ರಿಗೆ ಯಾರ ಚಿತ್ರಹಿಂಸೆ ಕೊಡೋದಾಗ್ಲಿ, ಬೈಯೋದಾಗ್ಲಿ, ಇನ್ನೊಂದು ಮತ್ತೊಂದು ಏನೇ ಆದ್ರೂ ಅದಕ್ಕೆ ಇವರೇ ಪೂರ್ಣ ರೆಸ್ಪಾನ್ಸಿಬಿಲಿಟಿ ಇರ್ತಾರೆ, ಇವರೇ ಅದಕ್ಕೆ ಜವಾಬ್ದಾರಿಯಾಗಿರ್ತಾರೆ. ಇವರ ಸಾಹೇಬರು ಒಂದು ನಂಬಿಕೆ ಮೇಲೆ ನಾವು ಕಳಿಸ್ಕೊಡ್ತಾ ಇದೀವಿ. ಅಲ್ಲಿ ಹೋಗಿ ತಾಯಿ ಆ ಮಗುನ ಸೇರಿ ಆ ಮಗು ತಂದೆ ಹತ್ರ ಹೋಗ್ತೀನಿ ಅಂತ ಇದ್ದಾಗ ಅವರು ಇಚ್ಛುವಾಗ ಅವ್ರ ತಂದೆ ಹತ್ರ ಕಳಿಸ್ಕೊಡ್ಬೋದು. ಇಲ್ಲ ನನ್ನ ತಾಯಿ ಜೊತೆ ಅಜ್ಜಿ ಜೊತೆ ಇರ್ತೀನಿ ಅಂತ ಹೇಳಿದಾಗ ಅವ್ರ ಅಜ್ಜಿ ಜೊತೆ ಕಳಿಸ್ಕೊಡ್ತಾರೆ. ಸಾಹೇಬರು ಪ್ರ- ಭರವಸೆ ಕೊಟ್ಟಿದ್ದಾರೆ, ನನ್ನ ಕೈಯಲ್ಲಾಗೋ ಸಹಾಯ ಮಾಡ್ತೀನಿ ಅಂತ. ಸೊ ಎಲ್ಲ ಒಳ್ಳೇದಾಗ್ಲಿ. ಇಲ್ಲಿ ಯಾರ ಮೋಸ ಅಂತ ಆದ್ರೆ ರಕ್ಷಣಾ ವೇದಿಕೆ ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆ ಜಿಲ್ಲೆಗಳಲ್ಲೂ ಇದೆ ಅನ್ನೋದನ್ನ ಯಾರು ಮರೆಯೋದು ಬೇಡ. ಕಷ್ಟಕ್ಕೆ ಇರೋದು ಸುಖಕ್ಕೆ ಇರೋದು ರಕ್ಷಣಾ ವೇದಿಕೆ. ಆ ರಕ್ಷಣಾ ವೇದಿಕೆ ಪರವಾಗಿ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.